ಸಂತಪ್ಪಗ ಫೋನ್ ಹಚ್ಚಿ ಕೇಳ್ತಾನಿ.
ಮರಯ್ಯ, ನನಗೆ ವಿಚಿತ್ರ ಆಗೈತಪ್ಪ. ನಾನು ಹಿಂದೆ ಇದ್ದಕಿ ಯಾಕೆ ಹೊರಗೆ ಬರ್ಲಿಲ್ಲ ಏನಕ್ಕಿ? ಒಟ್ಟು ವಿಚಾರ ತಕ್ಕೋರಿ ಹಚ್ಚಿ.
ಹಲೋ ಸಂತು. ಹಾ ಯಪ್ಪ, ಹಮ್ ಸಿಕ್ಕಾಳ. ಹ್ಞೂ ಯಪ್ಪ, ಕರ್ಕೊಂಬರಾತೀವಿ. ಹ್ಞೂ ಬರ್ರಿಪ್ಪ, ಇಡ್ಲ್ಯಾ? ಹ್ಞೂ ಯಪ್ಪ, ಇಡು.
ಏನಂತ್ರಿ?
ಅವ್ವ ಸಿಕ್ಕಾಳಂತ, ಕರ್ಕೊಂಡು ಮನೆಗೆ ಬರತ್ತಾರಂತ.
ಯವ್ವ ಬೇಷಾತ್ ಬಿಡಪ್ಪ. ಇದೇನು ಒಂದ್ ಅತಿ ಹೊಟ್ಟೆ ಬ್ಯಾನಿ ಹತ್ತದಂಗ ಆಗ್ಬಿಟ್ಟಿತ್ತು ನನಗ.
ಶಾರ್ ಊರ ಇದು, ಇಲ್ಲಿ ವಯಸ್ಸಾದರು ಅಷ್ಟು ಸಾಮಾನ್ಯ ಬರೋದು ಹೋಗೋದು ಆಗೋದಿಲ್ಲ. ಹೇಳಿದ್ರ ಹುಡ್ರು ಕೇಳೋದಿಲ್ಲ.
ಅದ್ರ ಬೇರೆ ನಮ್ಮ ಕರ್ನಾಟಕ ಅಲ್ಲಿ ನೋಡು, ಒಟ್ಟು ಭಾಷೆ ಬರೋರ್ಗೆ ಇಂಥರ್ ಮನಿ ರೀ ಹಿಂಗ್ರಿ ಅಂತ ಹೇಳಿ ಹುಡುಕೊಂಡು ಬರಾಕ.
ಹ್ಞೂ ಅದೇ ತೊಂದ್ರಿ ನೋಡು, ನಾವು ಮಾತಾಡೋದು ಅವ್ರಿಗೆ ತಿಳಿಯೋದಿಲ್ಲ, ಅವ್ರು ಏನು ಹೇಳ್ತಾರ ನಮಗೆ ತಿಳಿಯಂಗಿಲ್ಲ. ಹಿಂಗೆ ಆಕತಿ, ಅವ್ರದ್ದು ಅವ್ರು ಒದ್ರದು, ನಮ್ದು ನಾವು ಒದ್ರದು.
ಖರೇನಪ್ಪ ಮಾರಯ್ಯ.
ಇಲ್ಲೋಡ, ಹುಡ್ರಿಗೆ ಹೊರಗ ಪರಗ ಅಡ್ಡಾಡಕ ಕರ್ಕೊಂಡು ಹೋದ್ರಂದ್ರ ಒಟ್ಟು ಭಾರಿ ಜಾಕಿರ್ಬೇಕು ನೋಡಿ ನೀನ. ಹಂಗ ಎಪ್ರಿ ಹಂಗ ಅಂಗಡಿ ಮಂದಿ ಸೀರಿ ಹಾ ಅವ್ರ ಜಂಪರ ಬಾಯಿ ತಕ್ಕೊಂಡು ನೋಡ್ಕೊಂತ ನಿಂತೆ ಅಂದ್ರ ಮತ್ತ ತೆಪ್ಪಿಸ್ಕೊಂಡೆ ಅಂದ್ರ ನೋಡು, ನಿನಗರ ಚಂದಾಗಿ ಮಾತಾಡಕ್ ಬರೋದಿಲ್ಲ.
ಹ್ಞೂನಪ್ಪ ಮಾರಯ್ಯ, ನಾ ಮಾತ್ರ ನಮ್ಮ ಮಂದಿ ಬಿಟ್ಟು ಎತ್ತಾಗ ಹೋಗೋದಿಲ್ಪ. ಸುಳ ಎದಕ್ ಬೇಕು, ಎಲ್ಲರೂ ಕಳ್ಕೊಂಡ್ವಿ ಅಂದ್ರ ಯವ್ವ ಮರೆಯವಲ್ವ ನಾನು. ಅಷ್ಟು ಹುಷಾರಿಂದ ನಿಮ್ ಕೂಟ ಇರ್ತಾನಿ, ನಿಮ್ ಕೂಟ ಬರ್ತಾನಿ.
ಈಕಿ ಕಳ್ಕೊಂತಾಳ ಅಂತ ಹೇಳಿ ಹತ್ತಿಲ್ಲ ನನಗೆ ಚಿಂತೆ, ಕಳ್ಕೊಂಡಿಂದ ಮತ್ ಯಾಕೆ ಹೊಳ್ಳಿ ಸಿಗ್ತಾಳ ಅನ್ನೋ ಚಿಂತೆ ಭಾಳ ಐತಿ.
ಏನಂದ್ರಿ?
ನಾ ಏನಂತೇನೆ ಮರೇಳ, ನೀ ಕಳ್ಕೊಂಡೆ ಅಂದ್ರ ನಿನ್ನಂಗ ನಮ್ಮ ಅವ್ವನ್ನ ನನ್ನ ಜೋಪಾನ ಮಾಡೋರು ಯಾರು? ಹಾ, ನನಗ ನಿನ್ನಂತ ಒಳ್ಳೆ ಹೆಂಡತಿ ಎಲ್ಲಿ ಸಿಗಬೇಕೀ ಜಗತ್ನ್ಯಾಗ? ನೆನೆಸ್ಕೊಂಡ್ರ ಎದಿ ಬಗಲ್ ಅಂತೈತಿ ಅಂದ್ಯ.
ಹೌದನ್ರಿ ಗೌಡ್ರ, ನಾನ ನಿಮ್ ಬಗ್ಗೆ ಬರೇ ತಪ್ಪ ತಿಳ್ಕೊಂತೀನಿ ನೋಡು. ನನ್ನ ಮೇಲೆ ಎಷ್ಟೈತಿ ನಿಮ್ಮ ಕಾಜಿ.
ಕಾಳಜಿ ಎಷ್ಟೈತೆ ಅನ್ನೋದು ನಿನಗೇನ್ ಗುರ್ತ? ನನ್ನ ಮನಸ್ನ್ಯಾಗಿರುವಂತ ಸತ್ಯ ನನಗಷ್ಟ ಗುರ್ತ.
ಹೋಲ್ ಬಿಡ ಮಾರಯ್ಯ, ನೀ ಏನು ಚಿಂತೆ ಮಾಡ್ಬೇಡ. ನಿನ್ನ ಬಿಟ್ಟು ಒಂದ್ ಇಂಚ್ ನಾ ಎಲ್ಲಿ ಹೋಗೋದಿಲ್ಲ ಅಂತ ತಿಳ್ಕೊ.
ಬರ್ಬೇ ಅಮ್ಮ.
ಅಂತಪ್ಪ ಎಂತ ಗತಿ ಬಂತ ಯವ್ವ ಅನ್ನಂಗಾಗಿತ್ತ ಯಪ್ಪ ನನಗ ಬೇಡದ.
ಏ ಹೋಗಬೇ ಅಮ್ಮ, ಇಷ್ಟಕ್ಕೆಲ್ಲ ಅಳತಾರ ಅನ್ಬೇ. ಯಾಕೆ ಬೇಯವ್ವ, ಏನಾಗಿತ್ತ?
ಏನ್ ಹೇಳ ಗೌಡಪ್ಪ, ಎಲ್ಲಾರು ಇಳದಿಂದ ನಾನು ಕಡೆಕಿದ್ನೆ, ಇಳಿಬೇಕ ಆ ಕಾಜಿನ ಡಬ್ಬ್ಯಾಗಿಂದ ಅಂದು ಕಾಲೆತ್ತಿ ಹೊರಗಿಟ್ನಿಪ್ಪ. ಒಂದ್ ಹುಡುಗ ಬಂದು ಒಳ್ಯಾಕ ನನ್ನ ದುಗುಸ್ತವನ ಆ ಕಾಜಿನ ಡಬ್ಬಿದ ಕದ ಒತ್ತಿ ಹಾಕಿಬಿಟ್ನ.
ಒಳಗ್ ದಬ್ಬಿ ಕದ ಹಾಕಿದ್ನಾ?
ಅಯ್ಯಯ್ಯ, ಒದೆಂತ ಹುಡುಗ ಇವ ಅದು? ಹುಡುಗಲ್ಲ ಯವ್ವ, ಅವ ದೆವ್ವನ ಆಕಾರ ಐತಿ. ಯಾರನ್ನಾರ ಒದರ್ಬೇಕನ ಇಲ್ಲ? ಏನ್ ಒದರ್ತಿಲ್ಲ ಲಕ್ಷ್ಮವ್ವ, ಹಿಂದ ನೋಡ್ತಿ ಅಂದ್ರ ಹಂಗ ದಕ್ಕ ದಕ್ಕ ಕಾಲ್ ಇಟ್ಕೊಂಡು ಹಂಗ ಹೊಂಟಿದಿ. ಹಿಂದ ನಮ್ಮ ಅತ್ತಿ ಬಂದ್ಲ ಇಲ್ಲ ಅಂದ ಒಂದೀಟು ತಿರುಗಿ ನೋಡವಲ್ಲಿ. ಆ ಕಾಜಿನ ಡಬ್ಬ್ಯಾಗ ಕೈ ಮಾಡೇ ಮಾಡ್ತೀನಿ, ಲಕ್ಷ್ಮವ್ವ ಲಕ್ಷ್ಮವ್ವ ಅಂತ ಒದರೇ ಒದರ್ತಾನಿ. ಹೊಳ್ಳಿ ನೋಡಾಕ ತಯಾರಿಲ್ಲ. ನಿನ್ನ ಜಡಗರದಾಗ ನೀ ಅದೀದಿ. ಯವ್ವ, ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರ ತಪ್ಪಲಿಲ್ಲ ಅಂತ ಹಂಗ ತಿಕ್ಕಿದ. ಇಲ್ಲಿ ಬಂದಾಗರ ಒಟ್ಟ ನೆಮ್ಮದಿಯಿಂದ ಇರಾಕ ಕೊಡದ ಕೊಡೆ ಜಾಮಂದ ಕೆಲ್ಲಿಕ್ಕಿ. ಹಿಂದ್ ಹೊಳ್ಳಿ ಈಕಿ ನೋಡ್ಬೇಕಂತ, ಮತ್ತ ಹಿಂದ್ ಹೊಳ್ಳಿ ನಡ್ಯಕಂತ್ರ ಮುಂದ್ ಎಡೆ ಬಿದ್ರ ನನ್ನ ಗತಿ ಏನಾಕತಿ?
ಅಮ್ಮ ಯಾಕೆ ಅಳಾಕತ್ತಿದ್ದಿ?
ಏನೂ ಆಗಿಲ್ಲ ಇಲ್ಲಿಗ. ಹಾ, ಏನಾದ್ರೂ ನಾನು ನಿನಗ ಆಗಾಕ್ ಬಿಡ್ತಿದ್ದಿಲ್ಲ. ನಾವದೇವಿ ಇಲ್ಲಿ ನಿನಗೆ ಮೊಮ್ಮಕ್ಕಳ ಹಿಂದ. ನಿಮ್ಮ ಮೊದ್ಲ ಕಣ್ಣೀರು ಬರ್ಸ್ಕೊ ಹೇಳ್ತಾನೆ.
ಹೌದೌದು, ತುಂಬಿದ ಮನ್ಯಾಗ ಹಿಂಗ ಕಣ್ತುಂಬ ನೀರ್ ಹಾಕಬಾರ್ದು. ಮತ್ತ ನಮಗ ಹೇಳ್ತಿರ್ತೀರಿ ಯಾವಾಗ ಅಳಾಕತ್ರ, ಮತ್ ನೀವ ಸಣ್ಣ ಹುಡುಗರಂಗ ಅಳಾಕತ್ತೀರಲ್ಲ, ಕಣ್ಣು ಒರೆಸ್ಕೊರಿ ಮೊದ್ಲು. ಏನ್ ಮಾಡ್ಲಿಲ್ಲ ಲಕ್ಷ್ಮವ್ವ, ಆ ಕಾಜಿನ ಡಬ್ಬ್ಯಾಗಿಂದ ಹೊರಗ ಸುಸೂತ್ರ ಬರ್ತೇನಂತೇಳಿ ಅನ್ಕೊಂಡೇ ಇದ್ದಿದ್ದಿಲ್ಲ. ಆ ಬೇಬರ್ಜಿ ಹುಡುಗ ಬರೇ ಬಟನ್ ಒತ್ತದ, ತಳಗ್ಲಿಂತ್ರ ಮ್ಯಾಲೆ ಮ್ಯಾಲಿಂತ್ರ ತಳಗ ಹಿಂಗ ಆಟ ಹಚ್ಬಿಟ್ಟೈತ್ಲೆ. ನಾ ಹೇಳೋದು ಅದಕ್ ತಿಳಿವಲ್ದು, ಅದೇನ್ ಹಾಡ್ತತೆ ನನಗ್ ತಿಳಿವಲ್ದು. ಯೋ ಯೋ, ಅದೆಂತ ಹುಡುಗೈತೆ ಅದು.
ಎರಡು ಸೊನ್ನಿ ಗಲ್ಲಕ್ಕ ಬಾರಿಸ್ಬೇಕಾಗಿತ್ತವ್ವ ನೀನ.
ಅಪ್ಪ ಗೌಡಪ್ಪ, ಕರೆಂಟಿನ ಡಬ್ಬ್ಯಾಗ ನನಗೆಲ್ಲ ಕರೆಂಟ್ ಹೊಡಿತೈತೆ ಅಂದು ಸುಮಾನ ನಟ್ಟ ನಡಬರ್ಕ ನಿಂತು ಬಿಟ್ಟಿದ್ ನೋಡಪ್ಪ. ಅತ್ತ ಎಲ್ಲರ ಹೋದ್ರ ತುದಿಗೆ ದಬಕ್ಕಂತ ತಳಗ ಬಿದ್ದಿದ್ದೆ ನಂದು. ಆ ಹುಡುಗ ಇಡೀ ಡಬ್ಬಿ ತುಂಬ ಓಡಾಡವನ ಯಪ್ಪ. ಹಿಂಗಾಗಿ ಅವನ್ ಮುಟ್ಟಾಕು ಹೋಗ್ಲಿಲ್ಲ, ಏನು ಮಾಡ್ಲಿಲ್ಲ. ಹೊಡೆ ಹೊಡ್ತಾ ಆ ಡಬ್ಬಿಗೆ ಬಿದ್ರ ಮೊದ್ಲಾಗ ಓಟು ಗಲಾಸಪ್ಪ ಟಳ್ಳಂತ ಹೊಡಿತಂದ್ರ ಪಳ್ಳಂತ ನಾ ತಳಗ ಬೀಳ್ತಿದ್ನೆ ಯಪ್ಪ.
ಯಮ್ಮ, ಅದನ್ನ ಎಲ್ಲ ಬಿಟ್ಬಿಡ ಆಗಿದ್ದು ಏನ ಹುಲಿ ಅಂತ ಮೊಮ್ಮಕ್ಕಳದೇವಿ, ನಿನಗೇನಾರ ಆಗಾಕ ಬಿಡ್ತೇವಂತ ಮಾಡಿ ಏನ? ಹೌದ್ ಬೇಯಮ್ಮ, ನೀನ ಏನು ಬೇಜಾರ್ ಮಾಡ್ಕೋಬೇಡ, ನಡಿ ಜಳಕ ಮಾಡಿ ಬಾ, ಎಲ್ಲಾರು ಕೂಡಿ ನಾಷ್ಟ ಮಾಡೋಣಂತ.
ಹ್ಞೂನೇಪ್ಪ, ಹಂಗ ಮಾಡೋನು. ಅಂದಂಗ ಎಲ್ಲಿದಾರೀಪ್ಪ ಇವ್ರು? ಮನಿ ಸಸ್ಯಾರ ಒಬ್ಬೇಕಿನೂ ಕಾಣವಲ್ರಲ್ಲ. ಪ್ರೇಮವ್ವ ಸೊಬವ್ವ ಜಳಕಕ್ಕೆ ಹೋಗ್ಯಾರ. ಆ ಮಲ್ಲಿಕಾ ಒಳಗ ಚಾ ಸೋಸ ಕುಂತಾಳ. ಹಿಂಗನ ನೀವು ಹೊಕ್ಕಿರ್ನ ಜಾಕಕ್ಕ? ಅಯ್ಯಯ್ಯ, ಮತ್ತೆ ಇಬ್ರು ಹೋಗ್ಯಾರಲ್ಲ ಜಾಕಕ್ಕ, ಬರ್ಲಿ ತಡಿ ಅವ್ರು.
ಯಮ್ಮ, ಈ ಮನ್ಯಾಗ ನಾಲ್ಕು ಬಚ್ಚಲದಾವ, ನಾಲ್ಕು ಮಂದಿ ಒಂದ ಸರೇನು ಹೋಗ್ಬೋದು.
ಆ ನಾಲ್ಕು ಬಚ್ಚಲ? ಹ್ಞೂ ಎತ್ತಿ, ಒಂದೊಂದು ಕೋಲಿಗೆ ಒಂದೊಂದು ಬಚ್ಚಲದಾವು. ಯೋ ಯೋ, ಬೇಡ ಅಳದ, ಇಲ್ಲಿ ಏನ ವಿಚಿತ್ರ ಐತ್ವಾ ಕತಿ.
ಅಂದ್ರ ಇಲ್ಲಿ ಜನರ ಕಡೆ ಟೈಮ್ ಇರಂಗಿಲ್ಲ, ಒಬ್ರಾಗಿಂದ ಒಬ್ರು ನಿಂತು ಮಾಡ್ಬೇಕು ಅನ್ನಂಗಿಲ್ಲ. ಅವ್ರವ್ರ ಟೈಮ್ಗೆ ಅವ್ರವ್ರ ಕೆಲಸ ಮುಗಿಸಿ ಹೋಗ್ಬಿಡ್ತಾರ.
ಹ್ಮ್ ಬೇಷ್ ಬಿಡು. ಅತ್ತಿಯರೇ ಬರ್ರಿ, ನೀವೊಂದ್ ಕಡೆ ಜಾಕಕ್ಕೆ ಹೋಗ್ರಿ. ರೀ ಗೌಡ್ರೆ, ನೀವು ಬರ್ರಿ, ಮೈ ತಕೋ ಬರ್ರಿ.
ನನಗ ಏನ್ ಅವಸರ ಇಲ್ಲ ಜಳಕ ಮಾಡೋದು, ನೀವೆಲ್ಲಾರು ಮಾಡ್ರಿ, ಕಡೆಯಕ್ ನಾ ಮಾಡ್ತೇನೆ.
ಇಲ್ಲೋಡ ಮಗ ಸಸಿ ಮನಿ ಬಂದೇವಿ, ನಿಂದು ಹೊಲಸ್ ಚಳಿ ಬಿಡು. ಏನ ನೆಟ್ಟಗ ಎರಡ್ ಚರ್ಗಿ ಮೈ ತಕೊಂಡೆ ಉಂಡು ತಣ್ಣಗ ಮನಿ ಹಿಡಿದು ಕುಂದ್ರಬೇಕ.
ನಿನ್ನೆ ಸುಟ್ಟು ಏನೂ ಇಲ್ಲ, ಭಾಳ ತ್ರಾಸ ಆಗಾಕ್ ಕುಂತತಿ.
ಇಲ್ಲೋಡ ಮಾನ್ಗೇಡಿ, ಏನ ನೀ ಏನಾರ ಒಂದ್ ಈಟ್ ಕುಡಿದು ಬಂದಿದ್ ಗುರ್ತಾಗ್ಬೇಕ್ ನನಗ. ಮತ್ತ ನನ್ನಂತ ರಣಚಂಡಿ ಯಾರು ಇರಂಗಿಲ್ಲ ಜಗತ್ನ್ಯಾಗ ಅನ್ನ ತಿಳ್ಕೊ. ಏನ ಅಂತಾರಲ್ಲ.
ಹೋಲ್ ಬಿಡು ಮಾರ್ಯಾಳ, ಏನಾರ ಯಾಕ ಅನ್ವಲ್ರಕ್ಕ. ಈಗ ಮೈ ತಕೊಲ್ಲೇನ ತಾ ನನ್ನ ಅರ್ಬಿ.
ಹಾ ನಡಿ ಬಚ್ಚಲಕ್ಕ, ನಾ ಎಲ್ಲ ತಂದು ಕೊಡ್ತಾನಿ.
ಆತ್ ತಗೋ.
ಎತ್ತಿ ಇತ್ತಾಗೊಂದ್ ಬಚ್ಚಲ ಐತಿ ಬಾ, ಮೈ ತಕೊಂಡ್ ಬರ್ಬಾ ನೀನು. ಬಾರಿ ಲಕ್ಷ್ಮವ್ವ, ತೋರಿಸು ಹಲ್ಲು ಬಾಯಿ ತಕೊಂಡು ಮೈ ತಕೊಂಡ್ ಬಿಡ್ತೀನಿ ಯಾರ ಚರಿಗೆ. ಹ್ಮ್ ಬರ್ರಿ.
ಸಂತು ಅಂತೂ ಇಂತೂ ಅಮ್ಮ ಚಂದಗೆ ಮನೆಗೆ ಬಂದ್ಲಪ್ಪ. ಹ್ಞೂ ಸುರೇಶ್ ಅಣ್ಣ, ನನಗೂ ಸಮಾಧಾನನ ಆಗಿದ್ದಿಲ್ಲ ಅಮ್ಮನ್ ನೋಡೋ ಮಟನು. ಸಂತು, ಆ ಹುಡುಗನ್ ಪೇರೆಂಟ್ಸಿಗೆ ಒಂಚೂರು ಕಂಪ್ಲೇಂಟ್ ಮಾಡ್ಬೇಕ. ಎಲ್ಲ ಕಂಪ್ಲೇಂಟ್ ಮಾಡ್ತೀವಿ ಸುರೇಶ್ ಅಣ್ಣ? ಆ ಹುಡುಗನ್ ತಂದೆ ಅಂತರೂ ಯಾವಾಗಾರ ಒಮ್ಮೆ ಬರ್ತಾನ, ಬಂದ್ರ ಬರ್ತಾನ, ಇಲ್ಲಂದ್ರಿಲ್ಲ.
ಆ ತಾಯಿ ಅನ್ಕರು ಬರೀ ಪಾರ್ಟಿ ಶಾಪಿಂಗ್ ಬರೇ ಇದ್ರಾಗ ಇರ್ತಾಳಕಿ. ಆ ಹುಡುಗ ಮನ್ಯಾಗ ಉಣ್ಸೋದು ತಿನ್ಸೋದು ಮಾಡೋರು ಯಾರು ಇಲ್ಲ. ಒಂಚೂರು ಉಡಾಳೈತಿ ಹುಡುಗ. ಹಿಂಗಾಗಿ ಎಲ್ಲಾರು ಅವ್ರವ್ರ ಮನಿಗೆ ಹೋದ್ ಕೂಡ್ಲೆ ಬೈತಾರ. ಅದಕ್ಕ ಲಿಫ್ಟ್ನ್ಯಾಗ ಬಂದ ಆಡ್ತತಿ. ಅಯ್ಯೋ ಪಾಪ. ಹ್ಮ್ ಮನ್ಯಾಗ ಸಂಸ್ಕಾರ ಇಲ್ಲಂದ್ರ ಹಿಂಗ. ಆ ಹುಡುಗಗ್ ತಾ ಏನ್ ಮಾಡ್ತೇನೆ ಅನ್ನೋದ ಅರಿವಿರಂಗಿಲ್ಲ. ಆಮೇಲೆ ಸರಿತಾಗಿ ಮಾತಾಡಕ್ಕೂ ಬರಲ್ಲ. ಎಲ್ಲದಕ್ಕೂ ಒಂದ ಶಬ್ದ, ಲಲ್ಲಲಲಲ್ಲಲ್ಲ, ಇದ ಅವನ ಭಾಷೆ.
ನಮಸ್ಕಾರ ಸ್ನೇಹಿತರೆ, ಕೆಲವೊಬ್ರು ನಮ್ಮ ಅತಿಮೀಯ ಸ್ನೇಹಿತರೆ ಲಕ್ಷ್ಮಕ್ಕ ಪದೇ ಪದೇ ಲೈಕ್ ಮಾಡ್ರಿ ಶೇರ್ ಮಾಡ್ರಿ ಅಂತ ಹೇಳ್ಬೇಡ್ರಿ, ನೋಡಾಕ ಬೇಜಾರಾಗ್ತೈತೆ ಅಂತ ಕಮೆಂಟ್ ಮಾಡಿದ್ರಿ. ಆದ್ರೆ ಏನ್ ಮಾಡೋದು ಸ್ನೇಹಿತರೆ, ಪದೇ ಪದೇ ಹೇಳದೇ ಇದ್ರೆ ಲೈಕು ಮಾಡಲ್ಲ, ಶೇರು ಮಾಡಲ್ರಿ. ಹೊಸದಾಗಿ ಬಹಳಷ್ಟು ಜನ ನೋಡಾಕತ್ತೀರಿ, ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಒಂದ್ ವಿಡಿಯೋಕ ಒಂದ್ ಎರಡ್ನೂರು ಲೈಕು ಕೂಡ ಇರೋದಿಲ್ಲ. ಅದಕ್ಕೆ ಸ್ನೇಹಿತರೆ ದಯಮಾಡಿ ನೀವು ಲೈಕ್ ಮಾಡಿದ್ರೆ ನಾನು ಹೇಳೋ ಪ್ರಸಂಗನೇ ಬರೋದಿಲ್ಲ. ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತರಲ್ಲಿ ಮತ್ತೊಮ್ಮೆ ವಿನಂತಿಯಿಂದ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಈ Halli Kiddi ಚಾನೆಲ್ ಅನ್ನ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ನನ್ನ ಜೊತೆ ಹಂಚ್ಕೋರಿ. ನೀವ್ ಹಂಗ್ ಮಾಡೋದ್ರಿಂದ ನನಗ ಕಥೆನ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಆಕೈತಿ. ದಯಮಾಡಿ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಇವತ್ತಿನ ವಿಡಿಯೋಕ ಸ್ನೇಹಿತರೆ ಒಂದ್ ಐದ್ನೂರಾದ್ರೂ ಲೈಕ್ ಬರ್ಲಿ ಅಂತ ನಂದೊಂದು ಪುಟ್ಟ ಆಸೆ ಇಟ್ಕೊಂಡಿನಿ. ದಯಮಾಡಿ ಸ್ನೇಹಿತರೆ ನನ್ನ ಆಸೆನ ನಿರಾಸೆ ಮಾಡಬೇಡ್ರಿ. ವಿಡಿಯೋ ನೋಡುವಂತರು ಪ್ರತಿಯೊಬ್ರು ಕೂಡ ನಮ್ಮ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ನನಗೇನಾದ್ರೂ ಹಶುವಾದ್ರೆ ನಾನೇ ಕರಿತೀನಿ. ಇವಾಗ ನೀನ್ ಇಲ್ಲಿಂದ ಹೋಗು.
Okay madam. ಮೈಯಲ್ಲಿ ನನಗೆ ಚೆನ್ನಾಗೇ ಇದೆ, ನಿನಗೆ ಇವತ್ತಿಂದ ಹಿಡಿಯುತ್ತೆ ಭೂತ.
ಪ್ರೀತಮನ್ ಮುಖ ನೋಡ್ದೇನೆ ಹತ್ತು ದಿನ ಹ್ಯಾಕ್ ಕಳೆಯೋದು ಅಂತ. ದೇವ್ರೇ, ಹತ್ತು ದಿನ ಬೇಗ ಕಳೆದು ಹೋಗ್ಲಿ. ಪ್ರೀತಮ್ ಹೋಗಿ ಇವತ್ತಿಗೆ ಐದ್ ದಿನ ಆಗೋಯ್ತು. ಇನ್ನು ಐದ್ ದಿನ ಕಳೆದು ಹೋಗ್ಬಿಟ್ರೆ ಮುಗಿದು ಹೋಯ್ತು. ನನ್ ಪ್ರೀತಮ್ ನನ್ ಮುಂದೆನೆ ಇರ್ತಾನೆ. ನನ್ ಜೀವನದಲ್ಲಿ ಪ್ರೀತಮ್ ಇಲ್ದೇ ಇರೋ ದಿನನ ಊಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಪ್ರೀತಮನ ಅಷ್ಟೊಂದು ನಾನು ಹಚ್ಕೊಂಡ್ಬಿಟ್ಟಿದ್ದೀನಿ. ಪ್ರೀತಮ್ನಂತ ಹುಡುಗ ಸಿಕ್ಕಿರೋದು ನನ್ನ ಪುಣ್ಯ. ಹಾಗೆ ಅವರಪ್ಪನ್ ಸಾವಿರಾರು ಕೋಟಿ ಆಸ್ತಿ ಕೂಡ ಅನುಭವಿಸೋಕು ನಾನು ಪುಣ್ಯ ಮಾಡಿದೀನಿ ಅನ್ಸುತ್ತೆ. ಆ ಶಂಕರ್ನ ಹತ್ರ ಏನಿತ್ತು? ಅದೊಂದು ಫ್ಲಾಟ್ ಬಿಟ್ರೆ ಮತ್ತೇನು ಇಲ್ಲ. ಅಬ್ಬಬ್ಬ ಅಂದ್ರೆ ಎರಡು ಕೋಟಿ ಬೆಲೆ ಬಾಳ್ತಿತ್ತು. ಹ್ಮ್ ಅವನನ್ನ ಬಿಟ್ಟು ಬಂದಿದ್ದೆ ತುಂಬಾ ಒಳ್ಳೇದು ಅನ್ಕೋತೀನಿ. ಆ ಕಡೆ ಶಂಕರ್ ಮನೇನೂ ಸಿಕ್ತು, ಈ ಕಡೆ ಪ್ರೀತಮನ್ ಸ್ನೇಹನೂ ಸಿಕ್ತು. ಹೇಗಾದ್ರೂ ಮಾಡಿ ಅವನ ಕೈಯಿಂದ ಮೂರ್ ಗಂಟೆ ಹಾಕಿಸ್ಕೊಂಡ್ಬಿಟ್ರೆ ಇನ್ನೇನು ರಾಣಿ ತರ ಬದುಕ್ತೀನಿ. ಒಂದೊಂದ್ಸರಿ ಈ ಪ್ರೀತಮ್ ಮಾಡೋ ಕೆಲಸ ನನಗಂತೂ ಒಂಚೂರು ಹಿಡ್ಸಲ್ಲ. ಸರಿಯಾಗಿ ಫೋನ್ ರಿಸೀವ್ ಮಾಡಲ್ಲ. ಒಂದ್ಸರಿ ನಿಮ್ ಮನೆಗೆ ಕರ್ಕೊಂಡು ಹೋಗು ಅಂತ ಹೇಳಿದ್ರೆ ಅದಕ್ಕೂ ಕೂಡ ಕ್ಯಾರೆ ಅನ್ನಲ್ಲ. ಸರಿಯಾಗಿ ನನ್ನನ್ನ ಭೇಟಿ ಆಗಕ್ ಬರಲ್ಲ. ಹ್ಮ್ ಇರ್ಲಿ ಇರ್ಲಿ. ಇವಾಗ ನೋಡು, ಬೇರೆ ಊರಿಗೆ ಹೋಗಿದ್ದಾನೆ. ಅದು ಫೋನಿನ ಟವರ್ ಬರದೇ ಇರುವಂತದ್ದು. ಜಗತ್ನಲ್ಲಿ ಅಂಥದ್ದು ಯಾವ ಜಾಗ ಇದೆಯೋ ಏನೋ. ಫೋನ್ ಮಾಡಿದ್ರೆ ಬರೀ out of coverage, out of coverage ಅಂತ ಹೇಳುತ್ತೆ. ಹ್ಮ್ ಇನ್ನೇನ್ ಮಾಡ್ಬೇಕು? ಒಂದ್ ಬೇಕು ಅಂದ್ರೆ ಇನ್ನೊಂದನ್ನ ಕಳ್ಕೊಳ್ಳೇಬೇಕು. ನಾನ್ ರಾಣಿಯಾಗಿ ಮೆರೆಯೋದಿಕ್ಕೆ ಒಂದೊಂದೇ ಮೆಟ್ಲನ್ನ ಹತ್ತದಾಗೆ ಹಾಗೆ ಒಬ್ಬೊಬ್ಬರ ಮೇಲೆ ಕಾಲನ್ನ ಎತ್ತಿ ಇಟ್ಕೊಳ್ತಾನೇ ಹೋಗ್ಬೇಕು. ಹಂಗೋ ಹಿಂಗೋ ಐದ್ ದಿನ ನಂತರ ತಳ್ಳಿದೆ, ಇನ್ನೊಂದ್ ಐದ್ ದಿನ ಹೇಗಾದ್ರೂ ಮಾಡಿ ಈ ಸರ್ತಿ ಮಾತ್ರ ಪ್ರೀತಮನಿಗೆ ನಾನು ಮದುವೆ ವಿಚಾರ ಮಾತಾಡೋದಕ್ಕೆ ಒತ್ತಾಯ ಮಾಡೇ ಮಾಡ್ತೀನಿ. ಯಾಕಂದ್ರೆ ಈ ಕದ್ದು ಮುಚ್ಚಿ ಜೈಲಿನಲ್ಲಿ ಇರೋ ಥರ ಇರೋದಕ್ಕೆ ನನ್ನ ಕೈಯಿಂದ ಆಗಲ್ಲಪ್ಪ. ಅದಕ್ಕೆ ಈ ಸರ್ತಿ ಪ್ರೀತಮ್ ಊರಿಂದ ಬರ್ಲಿ, ಎರಡರಲ್ಲಿ ಒಂದನ್ನ ತೀರ್ಮಾನ ಮಾಡೇ ಬಿಡ್ತೀನಿ.
ಹ್ಮ್ ಮೇಡಮ್ ಇನ್ನೂ ಮಲ್ಕೊಂಡಿದ್ದಾರೆ. ಮಲ್ಕೊಳ್ಳಿ ಮಲ್ಕೊಳ್ಳಿ. ಇವಾಗಲೇ ನಿಮ್ಮ ಜೀವನದಲ್ಲಿ ಎಷ್ಟಿದೆ ಅಷ್ಟು ಸುಖ ನಿದ್ರೆನ ಮಾಡಿ ಮುಗಿಸ್ಬಿಡಿ ಅಂತೀನಿ. ಇನ್ ಮುಂದೆ ಜೀವನದಲ್ಲಿ ನಿಮ್ಗೆ ನಿದ್ದೆನೇ ಬರಲ್ಲ. ಓ, ಮೇಕಪ್ ಮಾಡ್ಕೋತಿದ್ದಾಳೆ ಮೇಕಪ್ ರಾಣಿ. ದುಡ್ಡನ್ನ ನೋಡಿ ಹಿಂದೆ ಹೋಗಿ ಈ ತರ ಬಣ್ಣದ ಮುಖ ಇಟ್ಕೊಂಡೇನೆ ಹಳ್ಳಕ್ಕೆ ಬೀಳೋದು. ನಮ್ಮಂತ ಬಡವ್ರ ಮನೆ ಮಕ್ಕಳು ಅಂದ್ರೆ ಇವ್ರಿಗೆಲ್ಲ ಕಾಲಲ್ಲಿರೋ ಕಸ ಅನ್ಸುತ್ತೆ. ನಾಯಿ ಅಂತಾಳೆ ನನ್ನನ್ನೇ. ಅಷ್ಟಕ್ಕೂ ನಾನಿಲ್ಲಿ ನಿಯತ್ತಾಗಿ ಕೆಲಸ ಮಾಡಿ ಸಂಬಳ ಇಸ್ಕೊಂಡು ಬದುಕ್ತಾ ಇರೋನು. ಇವಳ ಹಾಗೆ ಛೇ ಛೀ, ನನ್ನ ಬಾಯಿಂದ ಅಂಥದ್ದೆಲ್ಲ ಮಾತಾಡೋಕೆ ನನ್ನ ಕೈಯಿಂದ ಸಾಧ್ಯ ಇಲ್ಲ.
ಓಯ್,
ಎಷ್ಟು ಇರ್ಬೇಕು ಇವಳಿಗೆ ಕೊಬ್ಬು ಮೈಯಲ್ಲಿ, ಹೆಸರಿಂದ ಕರೆಯೋಕೆ ಇವಳಿಗೇನ್ ಧಾಡಿನೋ.
ಓಯ್, ನಿನ್ನನ್ನೇ ಕರೆದಿರೋದು ಯಾಕೆ ಕಿವಿ ಕೇಳಿಸ್ಲಿಲ್ವಾ?
ಓ madam G, good morning.
ನಿನ್ನ ಗುಡ್ ಮಾರ್ನಿಂಗಿಗೆ ಬೆಂಕಿ ಬಿತ್ತು. ಇವತ್ತು ಪ್ರೀತಮ್ ಸರ್ ಬರ್ತಾರೆ ಊರಿಗೆ. ಹೋಗಿ ಕುಕ್ಗೆ ಅವ್ರಿಗಿಷ್ಟ ಆಗಿರೋ ಎಲ್ಲ ಐಟಮ್ನ ಇವತ್ತು ಅಡಿಗೆ ಮಾಡೋದಕ್ಕೆ ಹೇಳು.
ಹ್ಮ್ ಇವಳಿಗೆ ಯಾರು ಹೇಳ್ಬೇಕಪ್ಪ ಪ್ರೀತಮ್ ಸರ್ ಬೆಳಿಗ್ಗೆನೆ ಬಂದವ್ರಿ ಅಂತ?
ನಾನು ಹೇಳ್ತಾ ಇರೋದು ನಿನಗೆ ಕೇಳಿಸ್ತಾ?
ಆ ಕೇಳಿಸ್ತು ಮೇಡಮ್.
ಮತ್ತೇನ್ ಯೋಚನೆ ಮಾಡ್ತಿದೀಯಾ?
ಏನೂ ಇಲ್ಲ, ಪ್ರೀತಮ್ ಸರ್ಗೆ ಇಷ್ಟ ಆಗಿರೋ ಐಟಮ್ ಯಾವುದು ಅಂತ ನೆನಪು ಮಾಡ್ಕೊಳ್ತಾ ಇದ್ದೆ.
ನೋಡು, ಎಲ್ಲ ತರ ಅಡಿಗೆ ಮಾಡೋದಕ್ಕೆ ಹೇಳು. ಪ್ರೀತಮ್ ಸರ್ಗೆ ಏನ್ ಇಷ್ಟ ಆಗುತ್ತೋ ಅದನ್ನ ನಾನೇ ನನ್ನ ಕೈಯಾರನೆ ಬಡಿಸ್ತೀನಿ ಅಂತ.
Okay madam.
ಹೋಗು ಬೇಗ.
ಪ್ರೀತಮ್ ಸರ್ ಬರೋದಿಲ್ಲ, ಈಕೆ ಕೈಯಾಗಿ ನೀಡಿಸ್ಕೊಂಡು ಉಣ್ಣಂಗಿಲ್ಲ. ಎಲ್ಲ ಇವಳು ಭ್ರಮೆ. ಹೋಗ್ಲಿ ಬಿಡು, ಇವಳು ಮನ್ಸಿಗೆ ಯಾಕೆ ಬೇಜಾರು ಮಾಡೋದು? ಪ್ರೀತಮ್ ಸರ್ ಇಲ್ಲ ಅಂದ್ರೆ ಏನಾಯ್ತು, ನಾನಿಲ್ವಾ? ಅವಳ ಕೈಯಿಂದ ಏನ್ ಕೊಟ್ರು ಊಟ ಮಾಡ್ತೀನಿ.
ಅಂತೂ ಹತ್ತು ದಿನ ಕಳೆದೋಯ್ತು. ಪ್ರೀತಮ್ ಬಂದ್ರೆ ಅವನನ್ನ ಚೆನ್ನಾಗಿ ನೈಸ್ ಮಾಡಿ ಮದ್ವೆಗಂತೂ ಒಪ್ಸೇ ಒಪ್ಪಿಸ್ತೀನಿ ಇವತ್ತು. ನಾನ್ ಅನ್ಕೊಂಡಿರೋದನ್ನ ಸಾಧಿಸೇ ಸಾಧಿಸ್ತೀನಿ. ಫೋನ್ ಬೇರೆ ಒಳಗಡೆ ಇಟ್ಟಿದ್ದೀನಿ, ಫೋನ್ ಹತ್ರನೇ ಇರ್ಬೇಕು. ಪ್ರೀತಮ್ ಯಾವಾಗ್ಲಾದ್ರೂ ನನಗೆ ಫೋನ್ ಮಾಡ್ಬೋದು. ಮೊದ್ಲು ಪ್ರೀತಮ್ ಜೊತೆ ಮಾತಾಡ್ಬೇಕು.